ಆತ್ಮೀಯರೇ, STS Student Achievement Tracking System Karnataka ಈ ಒಂದು ತಂತ್ರಾಂಶದಲ್ಲಿ dashboard ಈ ಒಂದು ಮೆನು ನಮಗೆ ಎಷ್ಟು ಉಪಯುಕ್ತ, dashboard ಮೆನುನಲ್ಲಿ ಏನೇನು ಇರ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಾವು ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೊಂದು ಬ್ರೌಸರ್ಗೆ ಬಂದು ನಮ್ಮ school user name, password, captcha fill ಮಾಡಿ ಲಾಗಿನ್ ಆಗಬೇಕು. ಈಗ ನಾವು ಲಾಗಿನ್ ಆಗಿದ್ದೇವೆ. ಹೋಮ್ ಪೇಜ್ ಇದು. ಎಡಗಡೆ ಮೊದಲಿಗೇನೆ dashboard ಆಪ್ಷನ್ ಇದೆ, ಮೆನು ಕ್ಲಿಕ್ ಮಾಡಬೇಕು. ಮೇಲ್ಗಡೆ ಸ್ಟೂಡೆಂಟ್ಸ್ ಇನ್ ಅಂತ ಶಾಲೆ ಹೆಸರು ತೋರಿಸ್ತದೆ ಈ ಸ್ಕ್ರೀನಲ್ಲಿ. ಕೆಳಗಡೆ ಸ್ಕೂಲ್ ಟೀಚರ್ಸ್ dashboard ಇದೆ, ಯುಡೈಸ್ ಪ್ಲಸ್ dashboard ನೋಡ್ಬೋದು. ಅಕಾಡೆಮಿಕ್ ಇಯರ್ ಇದೆ 24-25. ಪಕ್ಕದಲ್ಲಿ ಡೌನ್ ಏರೋ ಮಾರ್ಕು ಕ್ಲಿಕ್ ಮಾಡಿ. ಇಲ್ಲಿ 2024-25ರಿಂದ 2015-16 ಈ ಒಂದು ಅಕಾಡೆಮಿಕ್ ಇಯರ್ಗಳನ್ನು ತೋರಿಸುತ್ತದೆ. 2024-25 standard range down arrow mark ನೋಡಿ, LKG, UKG 1 to 10, 11 and 12 ಅಂತ ಸ್ಟ್ಯಾಂಡರ್ಡ್ ರೇಂಜ್ ಇರ್ತದೆ. dashboard ಈ ಒಂದು ಆಪ್ಷನ್ನಲ್ಲಿ ಎನ್ರೋಲ್ಮೆಂಟ್ ವೈಸ್ ರಿಪೋರ್ಟ್ ಅಂತ ಇದೆ. ಪಕ್ಕದಲ್ಲಿ ಡೌನ್ ಏರೋ ಮಾರ್ಕ್ ಕ್ಲಿಕ್ ಮಾಡಿ ಮೂರು ರೀತಿಯ ರಿಪೋರ್ಟ್ ನೋಡ್ಬೋದು: Medium wise report, enrolment wise report, social category wise report ನೋಡ್ಬೋದಾಗಿದೆ. RTE all ಅಥವಾ RT ಅಷ್ಟೇ ಸೆಲೆಕ್ಟ್ ಕೂಡ ಮಾಡ್ಕೋಬೋದು. ಸ್ಟ್ಯಾಂಡರ್ಡ್ ಇದೆ, ಇಲ್ಲಿ ನಮಗೆ ಯಾವ ಸ್ಟ್ಯಾಂಡರ್ಡ್ ಬೇಕು ಆ ಸ್ಟ್ಯಾಂಡರ್ಡ್ ಸೆಲೆಕ್ಟ್ ಮಾಡ್ಕೋಬೋದು. ಆಲ್ ಸ್ಟ್ಯಾಂಡರ್ಡ್ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಈಗ 24-25 ಈ ಒಂದು ಅಕಾಡೆಮಿಕ್ ಇಯರ್ dashboard ನೋಡಿ. ಮೊದಲಿಗೆ ಸ್ಟ್ಯಾಂಡರ್ಡ್ ಇದೆ, ತರಗತಿಗಳು, ಆಮೇಲೆ ನಂಬರ್ ಆಫ್ ಬಾಯ್ಸ್, ಆಯಾ ತರಗತಿಗಳಲ್ಲಿನ ವಿದ್ಯಾರ್ಥಿಗಳ ಸಂಖ್ಯೆ ಇದೆ. ನೆಕ್ಸ್ಟು ನಂಬರ್ ಆಫ್ ಗರ್ಲ್ಸ್, ವಿದ್ಯಾರ್ಥಿನಿಯರ ಸಂಖ್ಯೆ ನೋಡ್ಬೋದು. ಟೋಟಲ್ನಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಟ್ಟು ಸಂಖ್ಯೆ ಕಾಣಿಸ್ತಾ ಇದೆ. ಪೆಂಡಿಂಗ್ ಸ್ಟೂಡೆಂಟ್ಸ್ ಕೂಡ ನೋಡ್ಬೋದು. ಈಗ ಮೊದಲನೇ ತರಗತಿ ನಂಬರ್ ಆಫ್ ಬಾಯ್ಸ್ ಎಷ್ಟಿದ್ದಾರೆ ಆ ಒಂದು ಸಂಖ್ಯೆ ಮೇಲೆ ಕ್ಲಿಕ್ ಮಾಡಿದಾಗ ಆ ಸಂಖ್ಯೆಯ ವಿದ್ಯಾರ್ಥಿಗಳ ಕೋಷ್ಟಕ ತೆರೆದುಕೊಳ್ತದೆ. ಇದರಲ್ಲಿ serial number, STS ID, student name, date of birth, gender, standard, address ನೋಡ್ಬೋದು. ಈ ವಿವರಗಳನ್ನು export to PDF button click ಮಾಡಿ. ಕ್ಲಿಕ್ ಮಾಡಿದಾಗ PDFಗೆ ಎಕ್ಸ್ಪೋರ್ಟ್ ಆಗ್ತದೆ. ಎಕ್ಸ್ಪೋರ್ಟ್ ಟು ಎಕ್ಸೆಲ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ಮಾಹಿತಿ ಎಕ್ಸೆಲ್ಗೆ ಎಕ್ಸ್ಪೋರ್ಟ್ ಆಗ್ತದೆ. ಪುನಃ ಡ್ಯಾಶ್ಬೋರ್ಡ್ಗೆ ಬಂದಾಗ ನಂಬರ್ ಆಫ್ ಗರ್ಲ್ಸ್ ಎಷ್ಟಿದ್ದಾರೆ ಅವರ ಸಂಖ್ಯೆ ಮೇಲೆ ಕ್ಲಿಕ್ ಮಾಡಿದಾಗ ಗರ್ಲ್ಸ್ಗಳ ಮಾಹಿತಿ ಇರುವ ಪೇಜ್ ಬಂತು. ಇಲ್ಲಿ ಸೇಮ್ ಬಾಯ್ಸ್ಗೆ ತೋರಿಸಿದಂತೆ ಅವರ ಡೀಟೇಲ್ಸ್ ಎಲ್ಲ ನೋಡ್ಬೋದು. ಈ ಮಾಹಿತಿಯನ್ನು ಕೂಡ PDF ಎಕ್ಸೆಲ್ಗೆ ಎಕ್ಸ್ಪೋರ್ಟ್ ಮಾಡ್ಕೋಬೋದು. ಪುನಃ ಡ್ಯಾಶ್ಬೋರ್ಡ್ಗೆ ಬಂದಾಗ ಟೋಟಲ್ ಇದೆ ಬಟನ್, ಟೋಟಲ್ ನಂಬರ್ ಮೇಲೆ ಕ್ಲಿಕ್ ಮಾಡಿದಾಗ ಆ ತರಗತಿಯ ಒಟ್ಟು ವಿದ್ಯಾರ್ಥಿಗಳ ಕೋಷ್ಟಕ ನೋಡ್ಬೋದು. ಈ ಮಾಹಿತಿಯನ್ನು ಕೂಡ ನಾವು ಎಕ್ಸ್ಪೋರ್ಟ್ PDF Excel ಮಾಡ್ಬೋದು. ಡ್ಯಾಶ್ಬೋರ್ಡ್ಗೆ ಬ್ಯಾಕ್ ಆದಾಗ ನೋಡಿ, ಇಡೀ ಇದೇ ರೀತಿ ಉಳಿದ ಸ್ಟ್ಯಾಂಡರ್ಡು, ಆ ಸ್ಟ್ಯಾಂಡರ್ಡ್ನ boys, girls, total strength details ನಾವು ತಗೋಬೋದು. ಕೊನೆಗೆ ಟೋಟಲ್ ಇದೆ. ಟೋಟಲ್ ಎಷ್ಟು ವಿದ್ಯಾರ್ಥಿಗಳ ಒಂದು ಸಂಖ್ಯೆ ಇಲ್ಲಿ ನಾವು ನೋಡ್ತೇವೆ. ಆ ಒಂದು ಸಂಖ್ಯೆ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಶೋನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಇಡೀ ಶಾಲೆಯ ವಿದ್ಯಾರ್ಥಿಗಳ ಲಿಸ್ಟ್ ನೋಡ್ಬೋದು. ಲಿಸ್ಟನ್ನು PDFಗೆ, ಎಕ್ಸೆಲ್ಗೆ ನಾವು ಎಕ್ಸ್ಪೋರ್ಟ್ ಕೂಡ ಮಾಡ್ಕೋಬೋದು. ಮತ್ತೆ ಡ್ಯಾಶ್ಬೋರ್ಡ್ಗೆ ಬ್ಯಾಕ್ ಬಂದಾಗ ಇಲ್ಲಿ ನೋಡ್ಬೋದು, ಕೆಳಗಡೆ gender wise report for all standard graph ನೋಡಬಹುದು. ಇಲ್ಲಿ ಡ್ಯಾಶ್ಬೋರ್ಡ್ ಏನು ಆಪ್ಷನ್ ಇದೆ, ಎನ್ರೋಲ್ಮೆಂಟ್ ವೈಸ್ ರಿಪೋರ್ಟ್ ಇಲ್ಲಿ ನಾವು ನೋಡಿದೆವು. ನಮಗೆ ಸೋಷಿಯಲ್ ಕೆಟಗರಿ ವೈಸ್ ರಿಪೋರ್ಟ್ ಬೇಕು ಅಂದರೆ ಡೌನ್ ಏರೋ ಮಾರ್ಕ್ ಕ್ಲಿಕ್ ಮಾಡಿದಾಗ social category wise option select ಮಾಡ್ಕೋಬೇಕು. ಇಲ್ಲಿ ಡ್ಯಾಶ್ಬೋರ್ಡ್ನಲ್ಲಿ ಈಗ ಸ್ಟ್ಯಾಂಡರ್ಡ್ ವೈಸ್ ಸೋಷಿಯಲ್ ಕೆಟಗರಿಗೆ ಯಾವ್ಯಾವ ಒಂದು ಸೋಷಿಯಲ್ ಕೆಟಗರಿಗಳನ್ನು ತೋರಿಸ್ತದೆ. Category first, 2A, 2B, third A, third B, others ಅಂತ. ಮತ್ತು ಈ ಒಂದು ಕೆಟಗರಿಯಲ್ಲಿ ಈ ಸ್ಟ್ಯಾಂಡರ್ಡ್ಗಳಲ್ಲಿ ಎಷ್ಟೆಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಅವರ ಸಂಖ್ಯೆಯನ್ನು ತೋರಿಸ್ತದೆ. ಕೆಳಗಡೆ ಸ್ಕ್ರಾಲ್ ಮಾಡಿದಾಗ social category wise report for all standard ಅಂತ ಕೆಟಗರಿ ವೈಸ್ ಸ್ಟೂಡೆಂಟ್ಸ್ ಮಾಹಿತಿಯನ್ನು ಈ ಒಂದು ಗ್ರಾಫ್ ಚಿತ್ರದ ಮೂಲಕ ಡಿಸ್ಪ್ಲೇ ಸ್ಕ್ರೀನ್ ತೋರಿಸ್ತದೆ. ಮತ್ತು ಡ್ಯಾಶ್ಬೋರ್ಡ್ನಲ್ಲಿ ನಮಗೆ ಮೀಡಿಯಮ್ ವೈಸ್ ಮಾಹಿತಿ ಬೇಕಾಗಿದೆ ಅಂದರೆ ಮೀಡಿಯಮ್ ವೈಸ್ ಸೆಲೆಕ್ಟ್ ಮಾಡಿದಾಗ ಮೀಡಿಯಮ್ ವೈಸ್ dashboard ಡಿಸ್ಪ್ಲೇ ಆಗ್ತದೆ. ಸ್ಟ್ಯಾಂಡರ್ಡ್ ಇದೆ, ನಮ್ಮದು ಕನ್ನಡ ಮೀಡಿಯಮು. ಈ ಒಂದು ಮೀಡಿಯಮ್ನ ಈ ಸ್ಟ್ಯಾಂಡರ್ಡ್ಗಳಲ್ಲಿ ಯಾವ್ಯಾವ ಸ್ಟ್ಯಾಂಡರ್ಡ್ಗಳಲ್ಲಿ ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಸಂಖ್ಯೆ ತೋರಿಸುತ್ತದೆ. Medium wise report for all standard ಇಲ್ಲಿ ಈ ಒಂದು ಮೀಡಿಯಮ್ ವೈಸ್ ರಿಪೋರ್ಟ್ನ ಗ್ರಾಫ್ ಚಿತ್ರದಲ್ಲಿ ತೋರಿಸುತ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮತ್ತೆ ಸಿಗೋಣ. Thanks for watching. Vande Mataram.